ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜುಲೈ 1, ಜುಲೈ 2 ಹಾಗೂ ಜುಲೈ 3ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ, ನಮ್ಮ ಚಾನಲ್ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ರೆಡ್ ಕಲರ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡೋದ್ರಿಂದ ಮುಂದೆ ಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಈ ಒಂದು ವಿಡಿಯೋ ಇಷ್ಟ ಆದರೆ. ಆಮೇಲೆ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಕೆಳಗಡೆ ಲೈಕ್ ಅಂತ ಬಟನ್ ಇದೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ಪ್ರಶ್ನೋತ್ತರಗಳನ್ನು ಒಳಗೊಂಡಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸ ಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸ ಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಆಮೇಲೆ ಯಾರಿಗಾದರೂ ಬುಕ್ ಸ್ಟೋರ್ಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಅಂಚೆ ಮೂಲಕ, ಪೋಸ್ಟ್ ಮೂಲಕ ನಮ್ಮ ಕಚೇರಿಯಿಂದ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಆರಂಭ ಮಾಡೋಣ. 2024ರ ಮಿನಿ ವಿಶ್ವ ಸುಂದರಿ ಸ್ಪರ್ಧೆಯ ವಿಜೇತೆ ಯಾರು? Who is the winner of 2024 Mini Miss Universe pageant? ಉತ್ತರ ಆಪ್ಷನ್ 3, ಶ್ರುತಿ ಹೆಗಡೆ. ಅಮೆರಿಕದಲ್ಲಿ ಜರುಗಿದ ಮಿನಿ ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಂತಹ ಶಿರಸಿ ತಾಲೂಕಿನ ಮುಂಡಿಗೇಸರ ಮೂಲದ ಹುಬ್ಬಳ್ಳಿ ಯುವತಿ ಶ್ರುತಿ ಹೆಗಡೆ ಮಿನಿ ವಿಶ್ವ ಸುಂದರಿ ಎಂಬ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇವರು 2018ರಲ್ಲಿ ಮಿಸ್ ಕರ್ನಾಟಕ ರನ್ನರ್ ಅಪ್ ಆಗಿದ್ದರು. ಮಿಸ್ ಸೌತ್ ಇಂಡಿಯಾ ವಿಜೇತೆ ಕೂಡ ಆಗಿದ್ದರು. ಚೋರಬರಿ ತಾಲ್ ಎಂದು ಕರೆಯಲ್ಪಡುವಂತಹ ಗಾಂಧಿ ಸರೋವರ ಯಾವ ರಾಜ್ಯದಲ್ಲಿದೆ? Gandhi Sarovar, also known as Chorabari Tal, is located in which state? ಉತ್ತರ ಆಪ್ಷನ್ 1, ಉತ್ತರಾಖಂಡ. ಉತ್ತರಾಖಂಡದ ಕೇದಾರನಾಥ ದೇಗುಲದ ಬಳಿ ಚೋರಾಬರಿ ತಾಲ್ ಎಂದು ಕರೆಯಲ್ಪಡುವಂತಹ ಗಾಂಧಿ ಸರೋವರದಲ್ಲಿ ಭಾರಿ ಹಿಮಕುಸಿತ ಸಂಭವಿಸಿದೆ. ಇದು ಚೋರಾಬರಿ ಬಮಕ್ ಹಿಮನದಿಯಿಂದ ಹುಟ್ಟಿಕೊಂಡಿದೆ. ಗಾಂಧಿ ಸರೋವರದಲ್ಲಿ ಶಿವನು ಸಪ್ತ ಋಷಿಗಳಿಗೆ ಯೋಗವನ್ನು ಕಲಿಸಿದನೆಂದು ಒಂದು ಪ್ರತೀತಿ ಇದೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವಂತಹ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ಕೇದಾರನಾಥ ದೇವಾಲಯವು ಚಾರ್ಧಾಮ್ ಸರ್ಕ್ಯೂಟ್ನ ಭಾಗವಾಗಿದ್ದು, ಇದರಲ್ಲಿ ಯಮುನೋತ್ರಿ, ಗಂಗೋತ್ರಿ ಮತ್ತು ಬದ್ರಿನಾಥ್ ಕೂಡ ಸೇರಿಕೊಂಡಿವೆ. ಮುಂದಿನ ಪ್ರಶ್ನೆ ನೋಡಿ, ಭಾರತವು ಮೈತ್ರಿ ಎಂಬ ಜಂಟಿ ಮಿಲಿಟರಿ ವ್ಯಾಯಾಮವನ್ನ ಯಾವ ದೇಶದ ಸೇನೆಯೊಂದಿಗೆ ನಡೆಸಿದೆ? India has conducted a joint military exercise called as Maitri with which country's army?
ಉತ್ತರ ಆಪ್ಷನ್ 1, ಭಾರತ ಮತ್ತು ಥೈಲ್ಯಾಂಡ್ ನಡುವೆ ನಡೆದಿದೆ. ಓಕೆ, ಭಾರತೀಯ ಸೇನೆಯು ರಾಯಲ್ ಥಾಯ್ ಸೇನೆಯೊಂದಿಗೆ ಥೈಲ್ಯಾಂಡ್ನ ಪೋರ್ಟ್ ವಚಿರಪ್ರಕಾನ್ನಲ್ಲಿ ಮೈತ್ರಿ ಎಂಬ ವ್ಯಾಯಾಮವನ್ನು ಪ್ರಾರಂಭಿಸಿದೆ. 2006ರಲ್ಲಿ ಪ್ರಾರಂಭವಾಗಿರುವಂತಹ ಈ ಮೈತ್ರಿ ವ್ಯಾಯಾಮವು ಈ ಎರಡು ದೇಶಗಳು ಅಂದರೆ ಭಾರತ ಮತ್ತು ಥೈಲ್ಯಾಂಡ್ ನಡುವಿನ ಒಂದು ರಕ್ಷಣಾ ಸಹಕಾರವನ್ನು ಹೆಚ್ಚು ಮಾಡುತ್ತವೆ. ಈ ವ್ಯಾಯಾಮವು ನಗರ ಮತ್ತು ಕಾಡಿನ ಪರಿಸರದಲ್ಲಿನ ಭಯೋತ್ಪಾದನಾ ಕಾರ್ಯಾಚರಣೆಗಳನ್ನು ಒಳಗೊಂಡಿದೆ. ಅಫ್ಘಾನಿಸ್ತಾನದ ಮೂರನೇ ವಿಶ್ವಸಂಸ್ಥೆಯ ಸಮ್ಮೇಳನ ಎಲ್ಲಿ ನಡೆದಿದೆ? Where was the third United Nations Conference on Afghanistan held? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ 2, ಕತಾರ್ನಲ್ಲಿ ನಡೆದಿದೆ. ಮೊದಲ ಬಾರಿಗೆ ತಾಲಿಬಾನ್ ಸರ್ಕಾರವು ಕತಾರ್ನ ದೋಹಾದಲ್ಲಿ ನಡೆದಿರುವಂತಹ ಅಫ್ಘಾನಿಸ್ತಾನದ ವಿಶ್ವಸಂಸ್ಥೆಯ ಸಮ್ಮೇಳನದಲ್ಲಿ ಭಾಗವಹಿಸಿದೆ. EU ಅಂದರೆ ಯುರೋಪಿಯನ್ ಒಕ್ಕೂಟ ಹಾಗೂ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸೇರಿದಂತೆ 25 ದೇಶಗಳು ಸಹ ಇದರಲ್ಲಿ ಭಾಗವಹಿಸಿದ್ದು, ಈ ಸಮ್ಮೇಳನದಲ್ಲಿ ಯಾವುದೇ ಹೇಳಿಕೊಳ್ಳುವಂತಹ ಪ್ರಗತಿ ಕಂಡುಬರಲಿಲ್ಲ. ಭಾರತದಿಂದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ JP Singh ಅವರು ಪ್ರತಿನಿಧಿಸಿದ್ದರು. ರಷ್ಯಾ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ ಅಥವಾ INSTC ಮೂಲಕ ಯಾವ ದೇಶಕ್ಕೆ ಕಲ್ಲಿದ್ದಲು ಸಾಗಣೆಯನ್ನು ಪ್ರಾರಂಭಿಸಿದೆ? Russia has first time started transporting coal through the International North South Transport Corridor ಅಥವಾ INSTC to which country? ಇದರ ಉತ್ತರ ಆಪ್ಷನ್ 4, ರಷ್ಯಾ ಭಾರತಕ್ಕೆ ಕಳುಹಿಸಿದೆ. ರಷ್ಯಾ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ ಅಥವಾ INSTC ಮೂಲಕ ಭಾರತಕ್ಕೆ ಕಲ್ಲಿದ್ದಲು ಸಾಗಣೆಯನ್ನ ಪ್ರಾರಂಭ ಮಾಡಿದೆ. ಎರಡು ರೈಲುಗಳು ಈ ಒಂದು ರಷ್ಯಾದ ಸೇಂಟ್ ಪೀಟರ್ಸ್ಬರ್ಗ್ನಿಂದ ಒಂದು ಇರಾನ್ನ ಚಾಬಹಾರ್, ಸಾರಿ, ಇರಾನ್ನ ಬಂದರ್ ಅಬ್ಬಾಸ್ ಬಂದರಿನ ಮೂಲಕ ಮುಂಬೈಗೆ ತಲುಪಿವೆ. ಒಟ್ಟು 7200 ಕಿಲೋಮೀಟರ್ ಒಂದು ಪ್ರಯಾಣವನ್ನು ಕ್ರಮಿಸಿ ಭಾರತಕ್ಕೆ ಕಲ್ಲಿದ್ದಲನ್ನ ರಷ್ಯಾ ಕಳಿಸಿಕೊಟ್ಟಿದೆ. ಯಾವುದರ ಮೂಲಕ ಅಂದ್ರೆ INSTC ಅಂದ್ರೆ ನಾರ್ತ್ ಸೌತ್ ಕಾರಿಡಾರ್, ಓಕೆ, ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್. ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ ಭಾರತ, ಇರಾನ್, ಅಜರ್ಬೈಜಾನ್, ರಷ್ಯಾ, ಮಧ್ಯ ಏಷ್ಯಾ ಮತ್ತು ಯುರೋಪ್ ನಡುವೆ ಸರಕು ಸಾಗಣೆಯನ್ನ ಸುಗಮಗೊಳಿಸುತ್ತದೆ. 2000ನೇ ಇಸುವಿಯಲ್ಲಿ ಸ್ಥಾಪಿತವಾಗಿರುವಂತಹ ಈ ಕಾರಿಡಾರ್ ಸಾರಿಗೆ ಸಹಕಾರವನ್ನು ಹೆಚ್ಚಿಸುವಂತಹ ಒಂದು ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಒಲಿಂಪಸ್ ಮಾನ್ಸ್ ಎಂಬುದು ಏನು? What is Olympus Mons seen in news recently?
ಉತ್ತರ ಆಪ್ಷನ್ 1, ಇದೊಂದು ಜ್ವಾಲಾಮುಖಿಯಾಗಿದೆ. ಇತ್ತೀಚೆಗೆ ನಾಸಾದ ಮಾರ್ಸ್ ಒಡಿಸಿ ಆರ್ಬಿಟರ್, ಓಕೆ, ನಾಸಾದ ಮಾರ್ಸ್ ಒಡಿಸ್ಸಿ ಆರ್ಬಿಟರ್ ಸೌರವ್ಯೂಹದ ಅತಿ ದೊಡ್ಡ ಜ್ವಾಲಾಮುಖಿಯಾಗಿರುವಂತಹ ಒಲಿಂಪಸ್ ಮಾನ್ಸ್ನ ಚಿತ್ರವನ್ನ ಸೆರೆ ಹಿಡಿದಿದೆ. 2001ರಲ್ಲಿ ಉಡಾವಣೆಯಾಗಿರುವಂತಹ ಒಡಿಸ್ಸಿಯ ಮಿಷನ್ ಮಂಗಳನ ಮೇಲ್ಮೈಯನ್ನ ಮ್ಯಾಪಿಂಗ್ ಮಾಡುವುದು ಮತ್ತು ಸಂವಹನ ಪ್ರಸಾರವಾಗಿ ಕಾರ್ಯನಿರ್ವಹಿಸುವುದನ್ನು ಇದು ಒಳಗೊಂಡಿದೆ. ಇದು ಸಕ್ರಿಯ ನೀರಿನ ಚಕ್ರವನ್ನ ಸೂಚಿಸುತ್ತದೆ. ಮಂಗಳ ಗ್ರಹದ ಪಶ್ಚಿಮ ಗೋಳಾರ್ಧದಲ್ಲಿ 3.5 ಶತಕೋಟಿ ವರ್ಷ ಹಳೆಯ ಶೀಲ್ಡ್ ಜ್ವಾಲಾಮುಖಿಯಾಗಿರುವಂತಹ ಒಲಿಂಪಸ್ ಮಾನ್ಸ್ ಮಂಗಳ ಗ್ರಹದ ಅತಿ ಎತ್ತರದ ಬಿಂದುವಾಗಿದ್ದು ಹಾಗೂ ಸೌರವ್ಯೂಹದ ಅತಿ ದೊಡ್ಡ ಜ್ವಾಲಾಮುಖಿ ಕೂಡ ಆಗಿದೆ. ಒಡಿಸ್ಸಿ ಆರ್ಬಿಟರ್ ಇದು ನಾಸಾದ ಮಂಗಳ ಅನ್ವೇಷಣಾ ಕಾರ್ಯಕ್ರಮದಲ್ಲಿ ಆರಂಭಿಕ ಕಾರ್ಯಾಚರಣೆಯಾಗಿದೆ. ಇದನ್ನು 7 ಏಪ್ರಿಲ್ 2001ರಂದು ಫ್ಲೋರಿಡಾದ ಕೇಪ್ ಕೆನವೆರಲ್ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಗಿದೆ. ಒಡಿಸ್ಸಿ ಬಾಹ್ಯಾಕಾಶ ನೌಕೆಯು 2001ರಿಂದ ಮಂಗಳನ ಕಕ್ಷೆಯನ್ನ ಸುತ್ತುತ್ತಾ ಇದೆ. ಸಿಂಟ್ರಿಚಿಯಾ ಕ್ಯಾನಿನರ್ವಿಸ್ ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? Syntrichia caninervis is related to which of the following? ಉತ್ತರ ಆಪ್ಷನ್ 2, ಇದೊಂದು ಪಾಚಿಯಾಗಿದೆ. ಇತ್ತೀಚೆಗೆ ವಿಜ್ಞಾನಿಗಳು ಸಿಂಟ್ರಿಚಿಯಾ ಕ್ಯಾನಿನರ್ವಿಸ್ ಎಂಬ ಮರುಭೂಮಿಯ ಪಾಚಿಯನ್ನ ಕಂಡುಹಿಡಿದಿದ್ದಾರೆ. ಈ ಪಾಚಿಯು ಬರ, ಶೀತ ಮತ್ತು ವಿಕಿರಣಗಳಿಗೆ ಅತ್ಯಂತ ಸಹಿಷ್ಣುವಾಗಿದೆ. ಇದು ಒಂದು ಸೆಕೆಂಡ್ಗಳಲ್ಲಿ 98%ದಷ್ಟು ನೀರಿನ ನಷ್ಟದಿಂದ ಚೇತರಿಸಿಕೊಳ್ಳುವ ಹಾಗೂ -196 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ತಾಪಮಾನವನ್ನು ತಡೆದುಕೊಳ್ಳುವಂತಹ ಸಾಮರ್ಥ್ಯವನ್ನು ಈ ಒಂದು ಸಿಂಟ್ರಿಚಿಯಾ ಕ್ಯಾನಿನರ್ವಿಸ್ ಪಾಚಿ ಹೊಂದಿದೆ. ಇದು ಮರುಭೂಮಿಗಳು ಮತ್ತು ಪರ್ವತ ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ಇದರ ವಿಶಿಷ್ಟವಾದ ಎಲೆಯು ನೀರನ್ನು ಪರಿಣಾಮಕಾರಿಯಾಗಿ ಸಂಗ್ರಹ ಮಾಡುತ್ತದೆ. ಇದು ಎಲ್ಲ ಕಠಿಣ ಪರಿಸರಕ್ಕೆ ಹೊಂದಿಕೊಳ್ಳಲು ಸೂಕ್ತವಾಗಿದೆ. ಇತ್ತೀಚೆಗೆ ಚೀನಾದ ಯಾವ ಬಾಹ್ಯಾಕಾಶ ರಾಕೆಟ್ ಪತನಗೊಂಡಿದೆ? Which is the Chinese space rocket that was crashed recently? ಉತ್ತರ ಆಪ್ಷನ್ 3, ಟಿಯಾನ್ ಲಾಂಗ್ 3. ಇತ್ತೀಚೆಗೆ ಚೀನಾದ ಖಾಸಗಿ ರಾಕೆಟ್ ಆಗಿರುವಂತಹ ಟಿಯಾನ್ ಲಾಂಗ್ 3 ಪರೀಕ್ಷಾರ್ಥ ಉಡಾವಣೆಗೊಂಡ ನಂತರ ಪತನಗೊಂಡಿದೆ. ಬೀಜಿಂಗ್ ಟಿಯಾನ್ ಬಿಂಗ್ ಅಥವಾ ಸ್ಪೇಸ್ ಪಯೋನಿಯರ್ ಅಭಿವೃದ್ಧಿಪಡಿಸಿರುವಂತಹ ಟಿಯಾನ್ ಲಾಂಗ್ 3 ಮಧ್ಯಮ ಎತ್ತಬಲ್ಲ ಕಕ್ಷೆಯ ಉಡಾವಣಾ ವಾಹನವಾಗಿದ್ದು 10 ಬಾರಿ ಭಾಗಶಃ ಮರುಬಳಕೆ ಮಾಡಬಹುದಾಗಿತ್ತು. ಸುದ್ದಿಯಲ್ಲಿರುವಂತಹ ಸೆಬೆಕ್ಸ್ 2 ಎಂಬುದು ಏನು? What is Sebex 2 that was in news recently?
ಉತ್ತರ ಆಪ್ಷನ್ 1, ಇದೊಂದು ಸ್ಫೋಟಕವಾಗಿದೆ. ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರತೆ ಸಾಧಿಸುವ ಪ್ರಮುಖ ಹಾದಿಯಲ್ಲಿ ಭಾರತದಲ್ಲಿ ಟ್ರೈನೈಟ್ರೋಟಾಲಿನ್ಗಿಂತ ಹೆಚ್ಚು ಮಾರಕವಾದ ಮೇಕ್ ಇನ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ಸೆಬೆಕ್ಸ್ 2 ಎಂಬ ಸ್ಫೋಟಕವನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದು TNTಗಿಂತ ಹೆಚ್ಚು ಮಾರಕವಾಗಿದೆ. ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಅಥವಾ ಪಾಮ್ ಅಂದ್ರೆ ಏನು? What is amoebic meningoencephalitis PAM? ಉತ್ತರ ಆಪ್ಷನ್ 2, ಇದೊಂದು ಮೆದುಳಿನ ಸೋಂಕಾಗಿದೆ. ಕೇರಳದಲ್ಲಿ ಆರೋಗ್ಯ ಇಲಾಖೆಯು ನೆಗ್ಲೇರಿಯಾ ಫೌಲೇರಿಂದ ಉಂಟಾಗುವ ಅಪರೂಪದ ಮಾರಣಾಂತಿಕ ಮೆದುಳಿನ ಸೋಂಕು ಅಮೇಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಅಥವಾ ಪಾಮ್ ವಿರುದ್ಧ ಎಚ್ಚರಿಕೆಯನ್ನು ನೀಡಿದೆ. ಯಾವುದಂದ್ರೆ ಕೇರಳದ ಆರೋಗ್ಯ ಇಲಾಖೆ. ಈ ಅಮೀಬಾ ಬೆಚ್ಚಗಿನ ಆಳವಿಲ್ಲದ ನೀರಿನಲ್ಲಿ ಬೆಳೆಯುತ್ತದೆ. ಮೂಗಿನ ಮೂಲಕ ಮೆದುಳಿಗೆ ಪ್ರವೇಶ ಮಾಡುತ್ತದೆ. ಇದರ ಆರಂಭಿಕ ರೋಗ ಲಕ್ಷಣಗಳು ಯಾವುದಂದ್ರೆ ಜ್ವರ, ತಲೆನೋವು, ವಾಂತಿ, ಗಟ್ಟಿಯಾದ ಕುತ್ತಿಗೆ, ರೋಗಗ್ರಸ್ತವಾಗುವಿಕೆಗಳು, ಭ್ರಮೆಗಳು ಮತ್ತು ಕೋಮಾಗೆ ಹೋಗುವುದನ್ನು ಇದು ಒಳಗೊಂಡಿರುತ್ತದೆ. ಸೋಂಕಿನ 5 ದಿನಗಳಲ್ಲಿ ರೋಗ ಲಕ್ಷಣಗಳು ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತವೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ನಾಶ ಮಾಡಲು ನಾಸಾ ಸಂಸ್ಥೆಯು ಯಾವ ಸಂಸ್ಥೆಗೆ ಗುತ್ತಿಗೆ ನೀಡಿದೆ? To which agency has NASA awarded the contract to destroy the International Space Station ISS? ಉತ್ತರ ಆಪ್ಷನ್ 4, ಸ್ಪೇಸ್ ಎಕ್ಸ್. 2030ರ ವೇಳೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಥವಾ ISS ಅನ್ನ ಸುರಕ್ಷಿತವಾಗಿ ನಾಶಪಡಿಸಲು ನಾಸಾ ಸ್ಪೇಸ್ ಎಕ್ಸ್ಗೆ 843 ಮಿಲಿಯನ್ ಡಾಲರ್ಗಳ ಟೆಂಡರ್ ಅನ್ನು ನೀಡಿದೆ, ಗುತ್ತಿಗೆಯನ್ನು ನೀಡಿದೆ, ಕಾಂಟ್ರಾಕ್ಟ್ ಅನ್ನು ನೀಡಿದೆ. ಈ ತೇಲುವ ಪ್ರಯೋಗಾಲಯ ಅಂದರೆ ISSನ ಮೊದಲ ಭಾಗಗಳನ್ನು 1998ರಲ್ಲಿ ಜೋಡಿಸಲಾಯಿತು ಮತ್ತು 2000ನೇ ಇಸುವಿಯಿಂದ US, Japan, Russia, Canada ಮತ್ತು ಯುರೋಪ್ನ ಗಗನಯಾತ್ರಿಗಳು ಇದನ್ನು ಬಳಸ್ತಾ ಇದ್ದಾರೆ. ಈ ಬಾಹ್ಯಾಕಾಶ ನಿಲ್ದಾಣದ ಆಯಸ್ಸು ಈಗ ಮುಗೀತಾ ಬಂದಿದೆ. ತಾಂತ್ರಿಕ ದೋಷಗಳು ಮತ್ತು ಸೋರಿಕೆಗಳು ನೌಕಾ ಸಿಬ್ಬಂದಿಗಳಿಗೆ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇವೆ. ಹೀಗಾಗಿ ಇದನ್ನು ನಾಶಪಡಿಸಿ ಮತ್ತೊಂದು ಹೊಸದನ್ನ ಬಿಲ್ಡ್ ಮಾಡಬೇಕು ಅಂತ ನಾಸಾ ಪ್ರಯತ್ನ ಮಾಡ್ತಾ ಇದೆ. ಇದನ್ನ ಸ್ಪೇಸ್ ಎಕ್ಸ್ಗೆ 2030ರ ಒಳಗೆ ನೀನು ಇದನ್ನು ನಾಶ ಮಾಡಪ್ಪ ಅಂತ ಸ್ಪೇಸ್ ಎಕ್ಸ್ಗೆ ಒಂದು ಕಾಂಟ್ರಾಕ್ಟ್ ಅನ್ನ ಕೊಡಲಾಗಿದೆ. ಹೊಸ ನೋಟುಗಳಲ್ಲಿ ಹೋಲೋಗ್ರಾಫಿಕ್ ತಂತ್ರಜ್ಞಾನವನ್ನು ಪರಿಚಯಿಸಿರುವಂತಹ ದೇಶ ಯಾವುದು? Which country has introduced holographic technology in new currency notes? ಉತ್ತರ ಆಪ್ಷನ್ 1, ಜಪಾನ್. ಜಪಾನ್ ದೇಶವು ತನ್ನ ಹೊಸ ನೋಟುಗಳಲ್ಲಿ ಹೊಲೋಗ್ರಾಫಿಕ್ ತಂತ್ರಜ್ಞಾನವನ್ನು ಪರಿಚಯಿಸಿದೆ. ಈ ತಂತ್ರಜ್ಞಾನವು ಬಿಲ್ಗಳಲ್ಲಿ ಐತಿಹಾಸಿಕ ವ್ಯಕ್ತಿಗಳ ಭಾವಚಿತ್ರಗಳು 3Dಯಲ್ಲಿ ತಿರುಗುವಂತಹ ಭ್ರಮೆಯನ್ನ ಸೃಷ್ಟಿ ಮಾಡುತ್ತವೆ.
ಇದು ನಕಲಿ ನೋಟುಗಳ ವಿರೋಧಿ ಕ್ರಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. 2023ರ ಆಗಸ್ಟ್ನಿಂದ 2024ರ ಜೂನ್ವರೆಗೆ ಮಾಸಪತ್ರಿಕೆಗಳು ನಮ್ಮ ಕಚೇರಿಯಲ್ಲಿ ಲಭ್ಯ ಇರುತ್ತೆ. 9380463196 ಈ ನಂಬರ್ಗೆ ಮ್ಯಾಗಝಿನ್ಗಳು ಬೇಕು ಅಂತ ಒಂದು ಮೆಸೇಜ್ ಮಾಡಿ. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿರುತ್ತೆ. ಮುಂಬರುವಂತಹ VAO, PDO, KAS ಆಗಿರ್ಬೋದು, PSI ಪರೀಕ್ಷೆ ಆಗಿರ್ಬೋದು, PC ಪರೀಕ್ಷೆ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದೇ ಬರುತ್ತೆ. ಮಿನಿಮಮ್ 30ಯಿಂದ 35+ ಮಿನಿಮಮ್ ಪ್ರಶ್ನೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯಿಂದ ಬರುತ್ತೆ. ಈ ನಂಬರ್ಗೆ ವಾಟ್ಸಾಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಗಳನ್ನು ಪಡ್ಕೊಳ್ಳಿ. ಅಥವಾ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಎಲ್ಲ ಕಡೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಲಿಸ್ಟನ್ನು ನೋಡ್ಕೋಬಹುದು. ಆಮೇಲೆ ರಾಜ್ಯಾದ್ಯಂತ ಎಲ್ಲಿ ಲಭ್ಯ ಇರುತ್ತೆ ಅನ್ನೋ ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನನ್ನು ರೊಟೇಟ್ ಮಾಡಿ ದೊಡ್ಡದಾಗಿ ನಿಮ್ಮ ಬುಕ್ ಸ್ಟೋರ್ ಲಿಸ್ಟನ್ನು ಇಲ್ಲಿ ನೋಡಬಹುದಾಗಿದೆ. ಓಕೆ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನು ನೀವು ಪಡ್ಕೋಬಹುದಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಡಿ ಅಂದರೆ ಅವರು ಕೊಡ್ತಾರೆ. ಆಮೇಲೆ ಟೆಲಿಗ್ರಾಮ್ ಚಾನಲ್, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ 9380463196 ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ನಮಗೆ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಮಾಡಿದವರಿಗೆ ಒಂದು ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಹಾಗೂ ಎಲ್ಲ ಲಿಂಕ್ಗಳನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಫ್ರೀಯಾಗಿ ನಮ್ಮ ಚಾನಲ್ಗಳಿಗೆ ಜಾಯಿನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಅಪ್ಡೇಟ್ಸ್ಗಳನ್ನು ಪಡೆದುಕೊಳ್ಳಿ. ಧನ್ಯವಾದ.